ರೋಗಿ ಏನಿದ್ದಾರೆ ಆ ಮಟ್ಟಕ್ಕೆ ಯೋಚನೆ ಮಾಡಿ ನನ್ಗೆ ಯಾವಾಗ ಹುಷಾರಾಗುತ್ತೋ, ಚಳಿ ಜ್ವರ ಬಂದ್ರೆ ಸಾಕು, ಒಂದು ವಾರದಲ್ಲಿ ಆ ವ್ಯಕ್ತಿದು ಆ, ಇದೇ ಚೇಂಜ್ ಆಗೋಗುತ್ತೆ, ಹೆಲ್ತ್ ಎಲ್ಲ ಚೇಂಜ್ ಆಗುತ್ತೆ, ಮತ್ತೆ ನನ್ಗೆ ಎಷ್ಟೊತ್ತಿಗೆ ಹುಷಾರಾದ್ರೂ ಸಾಕು ಅಂತ ಅನ್ಸುತ್ತೆ. ಇದು ಇದು ಚಿಕ್ಕ ಪುಟ್ಟ ಕಾಯಿಲೆಗಾಯ್ತು. ಅದೇ ರೀತಿ ಮನುಷ್ಯರಿಗೆ ತುಂಬಾ ಮಾರಣಾಂತಿಕ ಕಾಯಿಲೆಗಳು, ತುಂಬಾ ಹಲವಾರು ಕಾಯಿಲೆಗಳಿದೆ. ನಾವು ಎಲ್ಲರೂ ಮನುಷ್ಯ ಎದುರೋದು ಒಂದಕ್ಕೆ, ಅದೇನು ಅಂದ್ರೆ ಸಾವಿಗೆ ಎದುರೋದು. ಈಗಾಗಲೇ ಮನುಷ್ಯ ಎಲ್ಲದಕ್ಕೂ ಔಷಧಿಗಳನ್ನ ಕಂಡಿಡ್ಕೊಂಡಿದ್ದೇವೆ ನಾವು. ಮನುಷ್ಯ ಒಬ್ಬ ಸಾವಿಗೊಂದು ಆ ಔಷಧಿ ಕಂಡಿಡ್ಬಿಟ್ರೆ ಎಲ್ಲದಕ್ಕೂ ಕಂಡಿಡ್ದಂಗ ಆಗುತ್ತೆ. ಯಾಕಂದ್ರೆ ಎಲ್ಲಾ ರೀತಿಯಿಂದಲೂ ಸಾವು ಬರುತ್ತೆ. ಅದು ಏಡ್ಸ್ ಕಾಯಿಲೆ ಅಂತ ಅಲ್ಲ, ಕ್ಯಾನ್ಸರ್ ಕಾಯಿಲೆ ಆಯ್ತು, ಆಕ್ಸಿಡೆಂಟು, ನ್ಯಾಚುರಲ್ ಡೆತ್, ಎಲ್ಲಾ ರೀತಿಯಿಂದ ಅದಕ್ಕೆಲ್ಲ ಒಂದ್ ಸಾಯ ಮನುಷ್ಯ ಸಾಯ್ತಾನೆ. ಅದರಿಂದ ಒಂದು ಔಷಧಿ ಕಂಡಿದ್ರೆ ಎಲ್ಲದಕ್ಕೂ ಕಂಡಿಡ್ದಂಗ ಆಗುತ್ತೆ. ಈಗ ವಿಜ್ಞಾನ ಲೋಕದಲ್ಲಿ, ವೈದ್ಯ ಲೋಕದಲ್ಲಿ ಈಗ ಒಂದು ಪ್ರಶ್ನೆ ಇರೋದ್ರಿಂದ ಏಡ್ಸ್ ಕಾಯಿಲೆಗೆ ಅಂದ್ರೆ ಎಚ್ ಐ ವಿ ಸೋಂಕು ಏನಿದೆ ಅದಕ್ಕೆ ಇನ್ನೂ ಔಷಧಿ ಕಂಡುಹಿಡಿಯೋಕ್ಕಾಗಿಲ್ಲ. ಆದರೆ ಅದಕ್ಕೆ ಖಂಡಿತವಾಗಿ ಚಿಕಿತ್ಸೆ ಇದೆ. ಅದನ್ನ ಈಗಾಗಲೇ ಹೇಳಿದ್ರನ್ನ ಗುಣಮುಖ ಮಾಡಕ್ ಆಗಲ್ಲ. ಆದ್ರೆ ಅದಕ್ಕೆ ಎ ಆರ್ ಟಿ ಚಿಕಿತ್ಸೆಯಿಂದ ಅದನ್ನ ಸೋಂಕನ್ನ ಕಡಿಮೆ ಮಾಡಿ, ಅದ್ರ ಇಫೆಕ್ಟ್ ನ ಕಡಿಮೆ ಮಾಡಿ ಅದರಿಂದ ಚಿಕಿತ್ಸೆ ಕೊಡಿಸ್ಬಹುದು. ಆ ವ್ಯಕ್ತಿನ ಒಂದು ಆ, ಮಾನಸಿಕವಾಗಿ ಏನು ಅವರು ಅನುಭವ ಪಡ್ತಾರೆ. ಯಾಕಂದ್ರೆ ಎಲ್ಲರೂ ನೋಡಿದ್ರೆ ಆ ಮನುಷ್ಯಂಗೆ ಒಂದು ಕಾ ಏಡ್ಸ್ ಕಾಯಿಲೆ ಬಂತು ಅಂದ್ರೆ ನಾವು ಮ- ಮನಸ್ಥಿತಿನೇ ಎಲ್ಲ ಚೇಂಜ್ ಆಗುತ್ತೆ. ಆ ವ್ಯಕ್ತಿನ ನೋಡೋದು ದೃಷ್ಟಿಕೋನ ಬೇರೆ. ಯಾಕಂದ್ರೆ ಎಲ್ಲರೂ ನಾವು ಅನ್ಕೋತೇವೆ ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಮಾತ್ರ, ನಾವು ಆ ದೃಷ್ಟಿಯಿಂದ ಎಲ್ಲರೂ ನೋಡ್ತೇವೆ. ಈಗಾಗಲೇ ನಾಲ್ಕು ಕಾರಣಗಳ ಹೇಳಿದ್ರೆ ಏನೇನು ಅಂತ, ಏ- ಯಾವ್ಯಾವ ಕಾರಣಗಳಿಂದ ಆಗ್ಬಹುದು ಅಂತ. ಈಗ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಯ್ತು ಅಂತ ಹೇಳಿದ್ರೆ, ಯಾಕಂದ್ರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂದಾಗ ನನಗ್ ನೆನಪಾಗೋದು, ನಾನ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಮ್ಮಲ್ಲೇ ಒಬ್ಬ ಒಬ್ಬ ಕೂಲಿ ಕಾರ್ಮಿಕ ಟ್ರೈನ್ ಅಲ್ಲಿ ಬಿದ್ದು ಅವನ್ಗೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದಾಗ ಮಾಡ್ಲಾಗಿತ್ತು. ಆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅವ್ನಿಗೆ H I V infected blood transfusion ಆಗಿತ್ತು. ನಾವು ಅದು ಆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿದ್ರಿಂದ ನಾವು ನಮ್ಮ ಅವರು ಮನೆಯವರು ನಮ್ಮಲ್ಲಿಗೆ ಬಂದಿದ್ದು ಕೇಸ್ ಹಾಕ್ಬೇಕು ಅಂತ. ನಾವು ಇನ್ಫ್ಯಾಕ್ಟ್ ನಾವು ಕನ್ಸ್ಯೂಮರ್ ಕೇಸ್ ಹಾಕಿದ್ವಿ. ಅದೇ ಅದು ನಾವು ಗೆಲ್ಲೋಕ್ ಆಗ್ಲಿಲ್ಲ. ಏನಕ್ಕೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪು- ಪುಕ್ಕಟೆಯಾಗಿ ಸರ್ವಿಸ್ ಕೊಡ್ತಾರೆ. ಅದು ಕನ್ಸ್ಯೂಮರ್ ಆಕ್ಟ್ ಅಲ್ಲಿ ಸರ್ವಿಸ್ ಡೆಫಿನೇಷನ್ ಅಲ್ಲಿ ಬರಲ್ಲ. ಪುಕ್ಕಟೆ ಚಿಕಿತ್ಸೆ ಇರೋದ್ರಿಂದ ಅಂತೂ ನಾವು ನ್ಯಾಷನಲ್ ಕಮಿಷನ್ ಅಂದ್ರೆ ದಿಲ್ಲಿ ತನಕ ನಾವು ಹೋಗಿದ್ವಿ. ನಮ್ ಸೀನಿಯರ್ ಪುಕ್ಕಟೆಯಾಗಿ ಅದನ್ನ ಕೇಸ್ ನಡೆಸಿದ್ರು, ನಡ್ಸಕ್ ಆಗಿರ್ಲಿಲ್ಲ. ಅದು ಬೇರೆ ವಿಚಾರ. ಆದ್ರೆ ನೀವು ಇಲ್ಲಿ ಎಲ್ಲ ಪ್ಯಾರಾಮೆಡಿಕಲ್ ವಾಲಂಟಿಯರ್ಸ್ ಎಲ್ಲ ಇದ್ದೀರಿ. ನಾವು ಇಷ್ಟೇ ಹೇಳೋದು, ನಾವು ಜನಗಳಿಗೆ ತಿಳುವಳಿಕೆ ಕೊಡಬೇಕು. ಅವ್ರಿಗೆ ಈ ಯಾವ್ಯಾವ ಕಾರಣಗಳಿಂದ ಏಡ್ಸ್ ಕಾಯಿಲೆ, ಎಚ್ ಐ ವಿ ಸೋಂಕು ಬರ್ಬೋದು ಅನ್ನೋ ತಿಳುವಳಿಕೆ ಕೊಟ್ರೆ ಆ ರೋಗನ ಗುಣಮುಖ ಮಾಡ್ಬೋದು ಗುಣಮುಖ ಮಾಡ್ಬೋದು ಮತ್ತು ಅದನ್ನ ಏನಿದೆ ಅನ್ನೋ ಜಿ ಸೊನ್ನೆ ಲೆವೆಲ್ಗೆ ತರಬಹುದು. ಈಗಾಗಲೇ ಸಹ ಇವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಳ್ ಸಾವಿರದ ಏಳ್ನೂರ ಇಪ್ಪತ್ತು ಇಪ್ಪತ್ತು ಡಿಟೆಕ್ಟ್ ಆಗಿದೆ ಅಂತ. ಹೌದು, ಡಿಟೆಕ್ಟ್ ಆಗಿರ್ಬೋದು. ನನ್ನ ವೈಯಕ್ತಿಕ ಅಭಿಪ್ರಾಯನ ಅದಕ್ಕಿಂತ ಜಾಸ್ತಿ ಇರ್ಬೋದು. ಏಕೆಂದ್ರೆ ನಮ್ಮ ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಈ ಕಾಯಿಲೆ ಗೊತ್ತು ಅಂದ್ರೂ ನಾವು ಬೇರೆ ಯಾರಿಗೂ ಹೇಳ್ಕೊಳ್ಳಲ್ಲ, ಗೊತ್ತಾದ್ರೂ ಯಾರಿಗೂ ಹೇಳ್ಕೊಳ್ಳಲ್ಲ, ತುಂಬಾ ಬೆಳಕಿಗೆ ಬರಲ್ಲ ಇಂಥ ಪ್ರಕರಣಗಳು. ಆದ್ರಿಂದ ನಮ್ಮ ಆ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದ್ರೆ ಈ ಸೋಂಕು ಏನಿದೆ ಅದನ್ನ ಕಡಿಮೆ ಮಾಡೋಣ, ಜನರಿಗೆ ಜಾಗೃತಿ ಮೂಡಿಸೋಣ ಅನ್ನೋದು ಒಂದು ಉದ್ದೇಶ. ಈ ಕಾರ್ಯಕ್ರಮಕ್ಕೆ ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ. ವಂದನೆಗಳು.